ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಸೋಮವಾರ ಬೆಳಗ್ಗೆಯಿಂದಲೇ vlogನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಸ್ಟಾರ್ಟಿಂಗೇ ತೋರಿಸ್ದೆ, ನೈಟೆಲ್ಲ ಆಲ್ಮೋಸ್ಟು ರಾತ್ರಿನೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡೆಲ್ಲ ಜೋಡಿಸ್ಕೊಂಡು ಇಟ್ಕೊಬಿಟ್ಟೆ. ಯಾಕಂದರೆ ನಂದೆಲ್ಲ ತುಂಬ ಕಡಿಮೆ ಸಾಮಾನು, ಹಾಗಾಗಿ ಅಷ್ಟು ಬೇಗ ಜೋಡಿಸ್ಕೊಳ್ಳೋಕ್ಕಾಯಿತು. ಅದ್ರ ಜೊತೆಗೆ ಸೋಮವಾರ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಒರೆಸಿ ಗುಡಿಸ್ಕೊಂಡು ದೀಪ ಹಚ್ಚೋಕ್ಕೂ ಕೂಡ ರೆಡಿ ಮಾಡಿಕೊಂಡು ತಿಂಡಿಗೆ ಅಂತ ಹೇಳ್ಬಿಟ್ಟು ಟೊಮೆಟೊ ಬಾತ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಸಜ್ಜು ಕೆಳಗಡೆ ಓಡಾಡ್ತಾ ಇದ್ದ, ಅವನು ಹಠ ಮಾಡ್ಕೊಂಡು ಹತ್ಕೊಂಡು ಕೆಮೆಯಲ್ಲಿ ಕೂರಿಸ್ಕೊಳ್ಳಮ್ಮ ಅಂತೇಳಿ ಅವನನ್ನು ಕೂಡ ಕೂರಿಸ್ಕೊಂಡು ಸಮಾಧಾನ ಮಾಡಿಕೊಂಡು ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೆ. ಕ್ಲೀನೆಲ್ಲ ಮುಗಿಸ್ಕೊಂಡಿದ್ದೆ, ಕ್ಲೀನಿಂಗ್ ಎಲ್ಲ ಆಗಿತ್ತು, ಎಲ್ಲ ಕಟ್ ಮಾಡಿ ಇಟ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತೇಳಿ ಮಾಡ್ಕೋತಾ ಇದ್ದೆ. ಅದ್ರ ಜೊತೆಗೆ ಅವನು ನಾನು ಕಟ್ ಮಾಡ್ತೀನಿ, ನಾನು ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತಿದ್ದ. ಅವನಿಗೂ ಕೂಡ ಸ್ವಲ್ಪ ಕತೆಗಳು ಹೇಳ್ಕೊಂಡು ಅವನು ಸಮಾಧಾನ ಮಾಡಿಕೊಂಡು ನಾನು ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೆ. ಅದ್ರ ಜೊತೆಗೆ ಸೆಂಟ್ರಲ್ ಸೆಂಟ್ರಲ್ ನೋಡಿ ಒಂದು ಈರುಳ್ಳಿ ಪೀಸ್ ತೊಗೊಂಡು ಬಾಯಿಗೆ ಹಾಕ್ಕೊಳ್ಳೋದು, ಟೊಮೆಟೊ ಪೀಸ್ ತೊಗೊಂಡು ಬಾಯಿಗೆ ಹಾಕ್ಕೊಳ್ಳೋದು, ಇನ್ನೊಂದು ತೊಗೊಳ್ಳೋದು ಮಾಡ್ಕೊಳ್ಳೋದು.
ಹೀಗೆ ಅವನು ತುಂಟಾಟನ ಮಾಡ್ತಾನೆ ಇದ್ದ. ಟೊಮೆಟೊ ಈರುಳ್ಳಿ ಎಲ್ಲ ಹೆಚ್ಚೋಗೋಣ ಅಂತ ಹೇಳ್ಬಿಟ್ಟು ನಾನು ಹೆಚ್ಚಿಟ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತೇಳಿ ಮಾಡ್ಕೋತಾ ಇದ್ದೆ. ಈಗಲೇ ರೆಡಿ ಮಾಡೋ ತಿಂಡಿಗೆ ರೆಡಿ ಮಾಡಿ ಹೋಗೋಣ ಅಂತಂದರೆ ಆರೋಗ್ಬಿಡುತ್ತೆ, ಆರೋದ್ಮೇಲೆ ತಿನ್ನೋಕೆ ಚೆನ್ನಾಗಿರಲ್ಲ. ಈಗ ಹೆಚ್ಚೋದ್ರೆ ಪೂಜೆ ಫ್ರೆಶಪ್ ಆಗ್ಬಿಟ್ಟು ಬಂದುಬಿಟ್ಟು ಒಗ್ಗರಣೆ ಹಾಕಿ ಅದು ಗ ಹಾಕೋಕ್ಕೆ ಕುಕ್ಕರ್ ಮುಚ್ಚೆಲ್ಲ ಕ್ಲೋಸ್ ಮಾಡಿಟ್ಟೋದ್ರೆ ಪೂಜೆ ಮುಗಿಸ್ಕೊಬಂದರೆ ಅಷ್ಟೊತ್ತಿಗೆಲ್ಲ ಆರಿರುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಬಿಟ್ಟು ಇಟ್ಬಿಟ್ಟು ಹೋಗ್ತಾ ಇದ್ದೆ ಫ್ರೆಂಡ್ಸ್. ನನ್ನ ಮಗ ಅಂತೂ ಒಂದು ಯಾವುದೋ ಬಲ್ಬ್ ಬಿಚ್ಚಿಟ್ಟಿದ್ದೆ ನಾನು, ಅದನ್ನು ತೊಗೊಂಡು ಅವನು ಅದರಲ್ಲೇ ಆಟ ಆಡ್ತಾ ಇದ್ದ. ಕೆಳಗಡೆ ಇಳಿಯೋಕ್ಕಂತೂ ಅವ್ನು ರೆಡಿನೇ ಇರಲಿಲ್ಲ ಬಿಡಿ. ಇಳಿಯೋ ಅಂತಂದರೆ ಕೇಳಲ್ಲ, ಓ ಅಂತ ಬಡ್ಕೊತಾನೆ. ಆಯ್ತಪ್ಪ ತಂದೆ ಕೂತ್ಕೊ ಅಂತೇಳ್ಬಿಟ್ಟು ಅವನನ್ನು ಕೂರಿಸ್ಕೊಂಡು ನನ್ನ ಕೆಲಸ ಕೂಡ ಮಾಡ್ಕೋತಾ ಇದ್ದೆ. ಸೋಮವಾರ ಆಗಿರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದೇಳಬೇಕಾಗಿತ್ತು. ಆದರೆ ನಾನು ರಾತ್ರಿ ಎಲ್ಲ ಪಾತ್ರೆ ಸಾಮಾನೆಲ್ಲ ಜೋಡಿಸಿ ಬಟ್ಟೆ ಎಲ್ಲ ಜೋಡಿಸ್ಬಿಟ್ಟು ಮಲ್ಕೊಳ್ಳೋಷ್ಟೊತ್ತಿಗೆ ಸುಮಾರು ಹನ್ನೆರಡುವರೆ ಅಷ್ಟು ಆಗೋಗ್ಬಿಡ್ತು. ಹಾಗಾಗಿ ಮತ್ತು ನಿನ್ನೆ ತುಂಬ ಟಯರ್ಡ್ ಆಗಿದ್ದರಿಂದ ಎದ್ದೇಳೋಕ್ಕೂ ಆಗಲಿಲ್ಲ. ಒಂದು ಏಳುವರೆ ಆಗೇ ಬಿಡ್ತು, ಲೇಟ್ ಆಗೋಯ್ತು. ಹಾಗಾಗಿ ಇವತ್ತು ಕೆಲಸ ಕೂಡ ತುಂಬ ಲೇಟ್ ಆಗ್ತಿತ್ತು. ನನಗಿಲ್ಲಿ ಮನೆ ಒಳಗಡೆ ಇದ್ದರೆ ಟೈಮ್ ಆಗೋದೇ ಗೊತ್ತಾಗಲ್ಲ. ನೋಡಿದ್ರೆ ಟೈಮ್ ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಟೈಮ್ ನೋಡೋಷ್ಟೊತ್ತಿಗೆ ಆಲ್ರೆಡಿ ಒಂಬತ್ತುವರೆ ಹತ್ತು ಗಂಟೆ ಮೇಲೆ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಮ್ಮ ತುಂಟನ ತುಂಟಾಟಗಳನ್ನ ಕೇಳೋದೇ ಇಲ್ಲ. ಅವ್ನು ಮಾಡಿದ್ದೇ ಆಗಬೇಕು, ಅವ್ನು ಹೇಳಿದ್ದೇ ಆಗಬೇಕು, ಅವ್ನು ಮಾಡಿದ್ದೇ ಮಾಡಬೇಕು. ಹಂಗಿದ್ರು ಏನಾದರೂ ಮಾಡ್ಕೊಳಪ್ಪ ಅಂತ ಹೇಳ್ಬಿಟ್ಟು ಅವ್ನು ಹಂಗೂ ಎಷ್ಟೊತ್ತಾದರೂ ಇಳ್ದಿಲ್ಲ ಗೊತ್ತಾ. ಅವನು ಅಲ್ಲೇ ಕೂತ್ಕೋಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದ. ಬಾತ್ಗೆ ಅಂತ ಹೇಳ್ಬಿಟ್ಟು ನಮ್ಮಿಬ್ರಿಗೆ ಒಂದೇ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಎರಡರಿಂದ ಮೂರು ಟೊಮೊಟೊ, ಈರುಳ್ಳಿ ಬಂದು ಎರಡರಿಂದ ಮೂರು ಮೀಡಿಯಮ್ ಸಣ್ಣ ಸಣ್ಣದದು ಮೂರು ಸಣ್ಣದಾಗಿರುವಂಥ ಈರುಳ್ಳಿ, ಮತ್ತು ಒಂದು ಎರಡು ಮೂರು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮಸಾಲೆಗೆ ಅಂತ ಹೇಳ್ಬಿಟ್ಟು ಒಂದೆರಡು ಲವಂಗ, ಅದ್ರ ಜೊತೆಗೆ ಒಂದು ನಾಲ್ಕು ಪೀಸ್ ಅಂದರೆ ನಾಲ್ಕು ಇಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲಿ ಅರ್ಧ ಟೊಮೊಟೊ, ಮತ್ತು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೆ. ಒಂಚೂರು ಶುಂಠಿ ಅದ್ರ ಜೊತೆಗೆ ಅಲ್ಲಿ ರೆಡಿ ಮಾಡಿ ಇಟ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಒಗ್ಗರಣೆ ಹಾಕೋಣ ಅಂತೇಳ್ಬಿಟ್ಟು ಅದಕ್ಕೆ ಪಲಾವ್ ಐಟಮ್ಸ್ ನಾವೇನೆಲ್ಲ ಹಾಕ್ತೀವಲ್ವ ಅದನ್ನೆಲ್ಲ ಹಾಕಿ ಅದ್ರ ಜೊತೆಗೆ ನಾಲ್ಕೈದು ಪೀಸು ಗೋಡಂಬಿ ಕೂಡ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದೆ. ಲೈಟಾಗಿ ಬ್ರೌನ್ ಕಲರ್ ಬರೋ ಥರ ಚೆನ್ನಾಗಿ ಹುರ್ಕೋತಾ ಇದೆ. ಚೆನ್ನಾಗಿ ಆಗ್ತಾ ಇದೆ ಕೂಡ. ಉರಿನ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋತಾ ಇದ್ದೆ. ಅಷ್ಟೊತ್ತಿಗಾಗಲೇ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ನಿಮ್ಗೆ ಅವಾಗಲೇ ತೋರಿಸ್ದಾಗೆ ಈ ಟೊಮೆಟೊ ಕೂಡ ಕಟ್ ಮಾಡಿಟ್ಟಿದ್ದೆ ಅಲ್ವಾ, ಟೊಮೆಟೊನೂ ಕೂಡ ಚೆನ್ನಾಗಿ ಅದು ಫುಲ್ಲು ಸಾಫ್ಟಾಗಿ ಬೇಯೋವರೆಗೂ ಅದನ್ನು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನಾನು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಕೂಡ ಈ ಥರ ಒಗ್ಗರಣೆಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಈ ಟೈಮಲ್ಲಿ ಹಾಕೋತೀನಿ. ಆಮೇಲೆ ಮಸಾಲೆ ಕೂಡ ರೆಡಿ ಮಾಡಿಟ್ಟಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಅದನ್ನು ಸ್ವಲ್ಪ ಚೆನ್ನಾಗಿ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೆ, ಯಾಕಂದರೆ ಹಸಿ ವಾಸನೆ ಹೋಗ್ಬೇಕಲ್ವ, ಹಿಂಗಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ನೀವು ನೋಡ್ತಾ ಇರ್ಬೋದು, ಅದು ನೀರು ಏನು ನಾನು ಕಡಿಮೆನೇ ಹಾಕ್ಕೊಂಡಿದ್ದೆ ಮಸಾಲೆ ಮಾಡ್ಕೊಳ್ಳೋದಕ್ಕೆ, ಹಾಗಾಗಿ ನೀರು ಕೂಡ ಕಡಿಮೆ ಪ್ರಮಾಣದಲ್ಲೇ ಇದೆ. ಚೆನ್ನಾಗಿ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಜೊತೆಗೆ ಒಂದು ಸ್ಪೂನು ತುಪ್ಪವನ್ನು ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ತುಪ್ಪ ಒಂದು ಮನೆಯಲ್ಲೇ ಮಾಡಿರೋವಂಥದ್ದು, ಅದೇ ಹೆಮ್ಮೆನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಬೆಣ್ಣೆ ತುಪ್ಪ ಎಲ್ಲ, ಅದರಿಂದ ಅದನ್ನೇ ಮಾಡ್ಕೊಂಡಿರೋವಂಥದ್ದು. ಅದಾದಮೇಲೆ ರೆಡಿ ಮಾಡ್ಕೊಂಡಂಥ ಮಸಾಲೆಗೆ ಮಸಾಲೆ ಹಾಕೊಂಡು ಅದು ಆವಾಗಲೇ ಹುರ್ಕೊಂಡಿದ್ದೆ ಅಲ್ವಾ, ಅಳತೆಗೆ ನೀರು ಕೂಡ ಒಂದು ಕಡೆ ಸ್ಟಬಲ್ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಾಕ್ಕೊಂಡು ಕಾದಿರೋ ನೀರನ್ನ ಮಿಕ್ಸರ್ ಜಾರ್ಗೆ ಮಿಕ್ಸ್ ಮಾಡಿಕೊಂಡು ಹಾಕೋತಾ ಇದ್ದೆ. ಒಂದು ಕಡೆ ಅನ್ನಕ್ಕೆ ಅದು ಎಲ್ಲ ಮಸಾಲೆ ನೀರೆಲ್ಲ ಹಾಕಿಟ್ಬಿಟ್ಟು ಅಕ್ಕಿ ಕೂಡ ಹಾಕ್ಬಿಟ್ಟು ಅದು ಒಂದು ಮಳ್ಳು ಮಳ್ಳಿ ಅಂತೇಳ್ಬಿಟ್ಟು, ಅಂದರೆ ಚೆನ್ನಾಗಿ ಕುದೀಲಿ ಅಂತೇಳ್ಬಿಟ್ಟು ಇನ್ನೊಂದು ಕಡೆ ದೇವ್ರ ಮನೆಗೂ ಕೂಡ ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ರೆಡಿ ಮಾಡಿಕೊಂಡು ಪೂಜೆ ಕೂಡ ಮಾಡ್ಕೋತಾ ಇದ್ದೆ ಫ್ರೆಂಡ್ಸ್. ಆಲ್ಮೋಸ್ಟು ಕೆಲಸ ಎಲ್ಲ ಮುಗೀತಾ ಬಂತು, ಟೈಮ್ ಕೂಡ ಅದೇ ಥರ ಹಾಗೆ ಹೋಗ್ಬಿಟ್ಟಿತ್ತು. ನಾನು ಟೈಮ್ ಇನ್ನೂ ಆಗಿಲ್ಲ ಅನ್ಕೋತೀನಿ, ನೋಡಿದ್ರೆ ಟೈಮ್ ಆಗಿತ್ತು. ಆಗಲಿ ನಾನು ಸ್ವಲ್ಪ ಅಂಗನವಾಡಿ ಹತ್ರ ಕೂಡ ಹೋಗಬೇಕು, ಲೇಟ್ ಆಗಲಿ ಅಂತಲೇ ನಾನೇ ನಿಧಾನಕ್ಕೆ ಮಾಡಿಕೊಂಡೆ. ಫೈನಲಿ ತಿಂಡಿ ಕೂಡ ರೆಡಿ ಆಯಿತು. ಅದಂತೂ ಗಮ್ ಅಂತ ಇದೆ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. Take care, bye.